ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ 2 ನೈಟ್ಸ್ ಕಣ್ಣೂರಲ್ಲಿ ಸ್ಪೆಂಡ್ ಮಾಡಿದ್ವಿ ಸ್ನೇಹಿತರೆ. ಏನೇನೆಲ್ಲ ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ. ಸೊ ಇವಾಗ ನಾವು ಪ್ರಣವ್ ಬೀಚ್ ರೆಸಾರ್ಟ್ ಸ್ಟೇ ಆಗಿದ್ದು. ಸೊ ನಾವು ಈ ರೆಸಾರ್ಟ್ ಇಂದ ಹೊರಡ್ತಾ ಇದೀವಿ. ಮುತಂಗ ರೂಟ್ ತಗೊಳ್ಳೋಣ ಅಂತ, ಸುಲ್ತಾನ್ ಬತ್ರಿ ಮೇಲೆ ಗುಂಡ್ಲುಪೇಟೆ ಮೇಲೆ ಹೋಗೋಣ ಅಂತ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನೀವು ನಮ್ಮ ಜೊತೆ ರೈಡ್ ಮಾಡಬೇಕು ಅಂದ್ರೆ KARUNADU BIKERS ಅಂತ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ. ಅಲ್ಲಿ ನಾವೇನೇ ರೈಡ್ ಪ್ಲಾನ್ ಮಾಡಿದ್ರು ಅಲ್ಲಿ ಇಟಿನರಿನ ಪೋಸ್ಟ್ ಮಾಡ್ತಾ ಇರ್ತೀವಿ. ನೀವೇನಾದ್ರೂ ಆ ಡೇಟ್ಸ್ ಅಲ್ಲಿ ಫ್ರೀ ಇದ್ದಲ್ಲಿ ನಮ್ಮ ಜೊತೆ ಜಾಯಿನ್ ಆಗ್ಬೋದು ಸ್ನೇಹಿತರೆ. ಒಂಥರ ಬ್ಯೂಟಿಫುಲ್ ಆಗಿತ್ತು ವೆದರು. ಇವಾಗ್ಲೂ ಮಳೆ ಹಂಗೆ ಬರ್ತಾನೆ ಇದೆ, ನಿಲ್ತಾನೆ ಇಲ್ಲ ಮಳೆ, ಚೂರ್ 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 ಬರ್ತಾನೆ ಇತ್ತು ಸ್ನೇಹಿತರೆ. ಸೊ ಏನೇನೆಲ್ಲ ಈ ಮಳೆಲೇ ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ, ಬನ್ನಿ. ಈ ಬೀಚ್ ಪಕ್ಕ ಓಡಿಸೋ ಮಜಾನೇ ಬೇರೆ ಸ್ನೇಹಿತರೆ. ಸೇಮ್ ಇದೇ ತರ ಮುಂಬೈಯಲ್ಲೂ ರೋಡ್ ಇದೆ, ಮೆರಿನ್ ಬೀಚ್ ರೋಡ್ ಅಂತ. ಇದೇ ತರ ಪೂರಿ ಜಗನ್ನಾಥ ಹತ್ರನೂ ರೋಡ್ ಇದೆ ಅಂಡ್ ವಿಶಾಖಪಟ್ಟಣಂ ಹತ್ರನೂ ರೋಡ್ ಇದೆ ಸ್ನೇಹಿತರೆ. ಬೀಚ್ ಪಕ್ಕನೇ ಹೋಗುವಂತಹ ರೋಡು ನಮ್ಮ ಕರ್ನಾಟಕದಲ್ಲೂ ಇದೆ, ಇಲ್ಲ ಅಂತಲ್ಲ. ಕೋಡಿ ಬೆಂಗ್ರೆ ಅಂತ ಒಂದು ಬ್ಯೂಟಿಫುಲ್ ಜಾಗ ಇದೆ, ಅದನ್ನು ಸೇಮ್ ಇದೇ ತರ ಪಕ್ಕದಲ್ಲೇ ಓಡಿಸ್ಬೋದು. ಒಂಥರ ಬ್ಯೂಟಿಫುಲ್ ಫೀಲಿಂಗ್ ಅದು, unexplainable to anyone other than rider. Full happening ಇತ್ತು. ಲಾಂಗ್ ವೀಕೆಂಡ್ ಅಲ್ವಾ, ಸಿಕ್ಕಾಪಟ್ಟೆ ಜನ ಇಲ್ಲಿ. ಏನ್ ಖಾಲಿ ನೋಡ್ತಾ ಇದೀಯೋ, ಈ ರೋಡ್ ಫುಲ್ಲು ಗಾಡಿಗಳು, ಕಲರ್ಗಳು, ಅಯ್ಯೋ ಅಯ್ಯೋ ರಾಮಸ್ವಾಮಿ. ಇಲ್ಲಿ ಆಕ್ಟಿವಿಟಿಗಳು ನಡೀತಾ ಇತ್ತು. ನಾವು ಪೊಲೀಸ್ ಅವ್ರ ಥರ ಬೀಟ್ಸ್ ಹಾಕ್ತಾ ಇದ್ವಿ ನೈಟೆಲ್ಲ. ಒಳ್ಳೆ ಮಜಾ ಇತ್ತು ಸ್ನೇಹಿತರೆ. ಸ್ಟೇಗೆ ಬಂದರೆ ಪ್ರಣವ್ ಬೀಚ್ ರೆಸಾರ್ಟ್ ಅಂತ. ಸ್ಟೇಗೆ ಓಕೆ, ಬಟ್ ಫುಡ್ಗೆ ಸ್ವಲ್ಪ ನೋಡ್ಕೊಳ್ಬೇಕು, ಯಾಕಂದರೆ ನಮಗೇನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಔಟ್ಸೈಡ್ ಹೋಟೆಲ್ ಫುಡ್ ಇದೆಯಲ್ಲ ಸಖತ್ತಾಗಿತ್ತು, ಬಟ್ ಇಲ್ಲಿ ಸ್ಟೇದ ಅಷ್ಟೊಂದು ಫುಡ್ ಏನು ನಮಗೆ ಲೈಕ್ ಆಗಲಿಲ್ಲ. ಬಟ್ ಸ್ಟೇ ಮಾಡೋಕ್ಕೆ, ಪಾರ್ಟಿ ಗೀಟಿ ಮಾಡೋಕ್ಕೆ ಕಂಫರ್ಟಬಲು. ಹಾಗಂತ ಇದು ಒಂದೇ ಅಲ್ಲ ಸ್ನೇಹಿತರೆ, ಸಿಕ್ಕಾಪಟ್ಟೆ ರೆಸಾರ್ಟ್ಗಳಿದೆ ಇಲ್ಲಿ. ಬಟ್ ಪ್ರಾಬ್ಲಮ್ ಏನಂದರೆ long weekend full demanding holiday week ಆಗಿರೋದ್ರಿಂದ ನಮಗೆ ಇದಕ್ಕೇ ಅಡ್ಜಸ್ಟ್ ಮಾಡ್ಕೊಬೇಕಾಗಿತ್ತು. ಸೊ ನಾವು ಟೋಟಲ್ 2 ನೈಟ್ಸ್ 3 ಡೇಸ್ ಅಂತ ಮಾಡಿದ್ದು ಸ್ನೇಹಿತರೆ. ಸೊ ಇವತ್ತು ಬಂದು ನಾವು ಕಣ್ಣೂರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. And we wanted to do Mananthavady, Sultan Bathery, ಅದಾದ್ಮೇಲೆ ಒಂದು ಫಾರೆಸ್ಟ್ ಬರುತ್ತಲ್ಲ, ಅದು ಮುತಂಗ ಫಾರೆಸ್ಟ್ ರೂಟು ಮಾಡಲೇಬೇಕು ಅಂದ್ಕೊಂಡು ಚಾಮರಾಜನಗರ ಮೇಲೆ ಹೋಗ್ತಾ ಇರೋದು ಸ್ನೇಹಿತರೆ. ಸೊ ಇಲ್ಲ ಅಂತಿದ್ರೆ ಇಲ್ಲೇ ಇರಿಟಿ ಹತ್ರ ವಿರಾಜಪೇಟೆ ರೂಟು ಹತ್ರ ಆಗ್ತಾ ಇತ್ತು ಯೂಶಲಿ. ಟೀಮು ತುಂಬ ಚೆನ್ನಾಗಿತ್ತು. ಈ ಸರಿ 7 ಜನ ಹೊಸಬರು ಬಂದಿದ್ರು, ತುಂಬ ಚೆನ್ನಾಗಿ ಮಿಂಗಲ್ ಆದರು. ಯೂಶಲಿ ನಾನು ಹೊಸ್ದಾಗಿ ಬಂದಿರ್ತಾರಲ್ಲ, ಒಂದು 2-3 ರೈಡ್ ಬರೋವರೆಗೂ ಅವ್ರ ಪೆಟ್ ನೇಮು ಅಥವಾ ಅವ್ರ ಗಾಡಿಯಲ್ಲೇ ಕಂಡುಹಿಡಿಯೋಕ್ಕಾಗೋದು. ಇವಾಗ ಒಬ್ಬರು ಕ್ಲಾಸಿಕ್ 350ಯಲ್ಲಿ ಬಂದಿದ್ರು, ಅವ್ರು ನನ್ನ ತಮ್ಮ ಹೆಸರು ಇಟ್ಕೊಂಡಿದ್ರು, ಹಾಗಾಗಿ ಸಂಜಯ್ ಅಂತ ರಿಜಿಸ್ಟರ್ ಆಯಿತು. ಹಾಗೆ ಇನ್ನೊಬ್ಬರು ಸಲ್ಮಾನ್ ಖಾನ್ ಥರ ಬಾಡಿ ಇತ್ತು, ಅವ್ರು ಸಲ್ಮಾನ್ ಖಾನ್ ಅಂತ ಇಟ್ಬಿಟ್ಟೆ. ಅದೇ ಕಲರು, ಅದೇ ಹೈಟು, ಅದೇ ಪರ್ಸನಾಲಿಟಿ ಇದ್ದರು. ಇನ್ನೊಬ್ಬರು NS 200 ಬಂದಿದ್ರು, ಅವರು ಸ್ವಲ್ಪ ರಿಜಿಸ್ಟರ್ ಆಯಿತು, ಯಾಕಂದರೆ ನಾವೆಲ್ಲ ಒಂದು ಜಾಯಿಂಟ್ ಫ್ಯಾಮಿಲಿ ಥರ ಇದ್ರಿ ಸ್ನೇಹಿತರೆ. ಇನ್ನೊಬ್ಬರು ಚಲ್ಕೆರೆಯಿಂದ ಬಂದಿದ್ರು, ಅವ್ರಿಗೆ ಚಲ್ಕೆರೆ ಅಂತ ಹೆಸರಿಟ್ಟಾಯಿತು. ಹಾಗಾಗಿ ಒಂದೊಂದು ಪೆಟ್ ನೇಮ್ಸಲ್ಲಿ ಒಬ್ಬೊಬ್ಬರನ್ನ ಐಡೆಂಟಿಫೈ ಮಾಡ್ತೀನಿ ಯೂಶಲಿ, ಒಂದು 2 to 3 rides ಬಂದು ಮಿಂಗಲ್ ಆಗೋವರೆಗೂ. ಸೊ ಎಲ್ಲ ಹೊಸ ಹುಡುಗರು ಒಳ್ಳೆ ಜಾಲಿ ಮಾಡಿದ್ರು. We had quite a lot of places in mind actually, ಅದೆಲ್ಲ ನೋಡೋಣ ಅಂದ್ಕೊಂಡ್ವಿ. ಬಟ್ ಮಳೆ ಸಿಕ್ಕಾಪಟ್ಟೆ ಇದೆ ಗುರು ಇಲ್ಲಿ, ಅಷ್ಟು ಈಸಿ ಅಲ್ಲ ಇಲ್ಲಿ. I think we have come In good time ಅಂತ ಹೇಳ್ಬೋದು. ಮಳೆಯಲ್ಲಿ ರೈಡ್ ಮಾಡೋರು ಯಾರ್ಯಾರಿಗೆ ಇಷ್ಟ ಇರುತ್ತೋ ಅವ್ರಿಗೆ. ಸೊ ಫಸ್ಟ್ ದಿವಸ ಬೇಸಿಕ್ಲಿ ನೀವು ನೋಡ್ದಂಗೆ ಲೈಟ್ ಹೌಸ್ ನೋಡಿದ್ವಿ ಸ್ನೇಹಿತರೆ. ಇದು ಬಂದು ನಮ್ಮ ಸ್ಟೇ ಇಂದ ಸ್ವಲ್ಪನೇ ದೂರ ಇರೋದು, ಒಂದು 5 to 10 minutes ಆಗುತ್ತೆ. ಲೈಟ್ ಹೌಸ್ ನೋಡ್ಕೊಂಡು ಅಲ್ಲೇ ಬೀಚ್ ಹತ್ರ ಚಿಲ್ ಮಾಡಿದ್ವಿ. ಆಮೇಲೆ ವೆಲಾಸಿಟಿ ಅಂತ ಒಂದು ಪಬ್ ಇದೆ. I think one of the best pub ಅಂತ ಹೇಳ್ಬೋದು. ಒಳ್ಳೆ DJ ಇದ್ದ, 7:30ಗೆ DJ start ಮಾಡ್ತಾನೆ. ನಾವೆಲ್ಲ ಬಾಯ್ಸ್ ಹೋಗಿದ್ದಿದ್ರಿಂದ ಸ್ಟ್ಯಾಗ್ ಎಂಟ್ರಿ ಇತ್ತು. 1250 ರೂಪಾಯಿ ಎಂಟ್ರಿ ಅಂದ್ರು ನಾವು 1000 ರೂಪಾಯಿಗೆ ಮಾತಾಡ್ಕೊಂಡು ಡಿಸ್ಕೌಂಟ್ ಅಂತ ಹೋದ್ವಿ. ಅದರಲ್ಲಿ 500 ಬಂದು ಒಳಗಡೆ ರಿಡೀಮ್ ಮಾಡ್ಬೋದು ಸ್ನೇಹಿತರೆ. So that was day one. Day two ಬಂದು ಬೆಳಗ್ಗೆ ಎದ್ದು ನಾವು ಫಸ್ಟ್ ಹೋಗಿದ್ದು ಬಂದು ಲೇಕ್ ಸೈಡ್ ಒಂದು ಲೋಟಸ್ ಪಾಂಡ್ ಹತ್ರ ಸ್ನೇಹಿತರೆ. ಇದು ಆ್ಯಕ್ಚುಲಿ ಫೋಟೋ ಶೂಟ್ಗೆ ಭಾಳ ಫೇಮಸ್ಸು ಗುರು. ಯಾರು ಸ್ಪ್ರೇ ಹೊಡಿಬೇಡಿ please. Okay okay okay, thank you. ಭಾಳ ಫೇಮಸ್ಸು ಜಾಗ ಫೋಟೋಶೂಟ್ಗೆ. ಯೂಶಲಿ ಈ ಹನಿಮೂನ್ ಅಂತೀವಿ ನೋಡಿ, ಏನಾದ್ರು ಪ್ರೀ ವೆಡ್ಡಿಂಗ್ ಶೂಟು ಅದೆಲ್ಲ ಅಲ್ಲೇ ಮಾಡೋದು ಸ್ನೇಹಿತರೆ. ಸೊ ನಾವು ಕೂಡ ಅಲ್ಲಿ ವಿಸಿಟ್ ಮಾಡಿದ್ವಿ. ಒಂದು ಬೋಟ್ಗೆ 500 ರೂಪಾಯಿ ತೊಗೊತಾನೆ, 4ರಿಂದ 5 ಜನ ಹೋಗ್ಬೋದು ಆ ಬೋಟಲ್ಲಿ. ಆ್ಯಕ್ಚುಲಿ ನಾವು ಮಾಡಿದ ಮಿಸ್ಟೇಕ್ ಏನು ಅಂದರೆ, ನಾವು 10 ಗಂಟೆ ಒಳಗೆ ಹೋಗ್ಬೇಕಾಗಿತ್ತು ಬೆಳಗ್ಗೆ. ನಾವು ಜಾಲಿಯಾಗಿ ಟಿಫನ್ ತಿನ್ಕೊಂಡು 11:30 ಹಂಗೆ ಹೋದ್ವಿ. ಬಟ್ ಏನಂದರೆ 10 ಗಂಟೆ ಆದಮೇಲೆ ಆ ಲೋಟಸ್ ಬಂದ್ಬಿಟ್ಟು ಬ್ಲೂಮ್ ಆಗೋದಿಲ್ಲ, ಅಂದರೆ ಹರಳಿರಲ್ಲ. ಸೊ ಅದು ಮುಚ್ಚೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ನಮ್ಗೆ ಅಷ್ಟೊಂದೇನು ಬ್ಯೂಟಿಫುಲ್ ಶಾರ್ಟ್ಸ್ ಬಂದಿಲ್ಲ. ಒಂದು ರೇಂಜಿಗೆ ಲ್ಯಾಂಡ್ಸ್ಕೇಪ್ ವ್ಯೂ ಚೆನ್ನಾಗಿ ಬಂದಿದೆ. ಸೊ ಅದ್ರ ಡ್ರೋನ್ ಶಾಟ್ಸ್ ಹಾಕ್ತೀನಿ, ಫಸ್ಟ್ ಅದನ್ನ ನೋಡ್ಕೊಂಡು ಬನ್ನಿ, ಅದಾದಮೇಲೆ ಎಲ್ಲೋದ್ವಿ ಅಂತ ಹೇಳ್ತೀನಿ.
ನನ್ನ ಏನು ಕೇಳಬೇಡ, ಹಿಂಬಾಲಿಸಿ ನೀ ಬರಬೇಡ, ಕೈ ಚಾಚಿ ನನ್ನ ಕರಿಬೇಡ, ಎಲ್ಲಿ ಇದ್ದರೂ ನನ್ನಲ್ಲೇ ನೀ ನಗುತ್ತಾ ಸುಖವಾಗಿರು, ಅನುಕ್ಷಣವೂ ಖುಷಿಯಾಗಿರು, ಕಾಪಾಡಲಿ ಆ ದೇವರು ನನ್ನ ಎದೆಯ ಗೋಡೆ ಮೇಲೆ ನಿನಗಾಗಿ ಬರೆದ ಓಲೆ ನೀ ಬಂದು ಓದುವ ಮುನ್ನ ಬಹುದೂರ ಸಾಗಿದೆ ನನ್ನೀ ಪಯಣ, ಬಹುದೂರ ಸಾಗಿದೆ ನನ್ನೀ ಪಯಣ.
ಸೊ ನೆಕ್ಸ್ಟು ಈ ಜಾಗ ಮುಗಿಸ್ಕೊಂಡು ನಾವು ಹೋಗಿದ್ದೆ ಅಲ್ಕಪುರಿ ಫಾಲ್ಸ್ ಅಂತ. ಇದು ಬಂದು 1 ಅವರ್, ಸುಮಾರು 1 hour 1.5 hour ride time ಇತ್ತು. 60 rupees per head ticket ಇರುತ್ತೆ ಸ್ನೇಹಿತರೆ. ಪಾರ್ಕಿಂಗ್ ಫೀಸ್ ಯಾವುದೇ ಥರ ಇರೋದಿಲ್ಲ. ಈಸಿ ವಾಕ್ ಇರುತ್ತೆ. 5 ನಿಮಿಷ ನೀವು ನಡೆದ್ರೆ ಈ ಥರ ಒಂದು ವ್ಯೂ ಸಿಗುತ್ತೆ ಸ್ನೇಹಿತರೆ. ಸಖತ್ತಾಗಿತ್ತು ವ್ಯೂ.
ಜಾಸ್ತಿ ಜನನೂ ಇರಲಿಲ್ಲ. ಆಮೇಲೆ ನಿಮಗೆ ವಾಟರ್ಫಾಲ್ ಫೋರ್ಸು ಅದು ಹೊಡಿತಾ ಇದ್ದಿದ್ದು ಸಖತ್ ಎಂಜಾಯ್ ಮಾಡಿದ್ವಿ ಹುಡುಗರೆಲ್ಲ. ಆಲ್ಮೋಸ್ಟ್ 1ರಿಂದ 1.5 ಅವರ್ ಅಲ್ಲೇ ಇದ್ವಿ ಸ್ನೇಹಿತರೆ. ಅಲ್ಲಿ ಸಹ ಆಚೆ ಪಾರ್ಕಿಂಗ್ ಲಾಟಿಂದ ಒಂದು ಡ್ರೋನ್ ಶಾಟ್ ತೊಗೊಂಡೆ. ಆ ಡ್ರೋನ್ ಶಾಟಲ್ಲಿ ನೀವು ಒಂದು ಅಬ್ಸರ್ವ್ ಮಾಡ್ಬೋದು, ನಾವು ವಾಟರ್ ಫಾಲ್ಸ್ ಏನು ನೋಡಿದ್ವಿ ಅಲ್ಲ, ಅದು ಸ್ಟಾರ್ಟಿಂಗ್ ಹುಟ್ಟೋ ಜಾಗದಿಂದ ಬಂದಿದೆ. ಅದು ಎಷ್ಟು ದೊಡ್ಡ ಫಾಲ್ಸ್ ಅದು ಅಂತ ಆಮೇಲೆ ನಮಗೆ ಡ್ರೋನ್ ಶಾಟಲ್ಲಿ ನೋಡಿದ್ಮೇಲೆ ಗೊತ್ತಾಯಿತು. ಸೊ ಆ ಶಾಟು ಹಾಕ್ತೀನಿ, ಆ ಶಾಟ್ನ ನೋಡ್ಕೊಂಡು ಬನ್ನಿ ಈಗ.
ಒಲವೆಂಬುದು ಮಳೆಗಾಲ ಬಾಯಾರಿದಂತೆ, ಕಡು ಎಚ್ಚರ ನಲೆ ಹೃದಯ ಕಾಲ್ಜಾರಿದಂತೆ. ಅವಳೆಂದರೆ ಮನದಾಳದ ಕೊನೆಯ ಆಸೆಯಂತೆ, ಅವಳಿಲ್ಲದ ಕಡು ಹುಣ್ಣಿಮೆ ಸುಡುಗಾಡಿನಂತೆ. ಅವಳೆಂದರೆ ಏನನ್ನಲಿ ಏನನದಿರಲಿ, ಅವಳೆಂದರೆ ಏನನ್ನಲಿ ಏನನದಿರಲಿ, ನೆನಪಿನ್ನಲೆ ನನದೆನ್ನಲೆ ಕನಸೆನ್ನಲೆ ನನಸೆನ್ನಲೆ ಈ ಒಂಟಿ ರಾತ್ರಿಯಲಿ ಅವಳ ಗುಂಗು ನನಗೇಕೋ ಕೇಳಿಸದು ನನ್ನ ಕೂಗು, ನನ್ನ ಬೆನ್ನಲ್ಲಿನ ಕಣ್ಣೆಲ್ಲ.
ಇದಾದ್ಮೇಲೆ ನಾವು ಲಂಚ್ಗೆ ತೆರಳಿದ್ವಿ ಸ್ನೇಹಿತರೆ. ಕೋಡ್ ಅಂಡ್ ಕರಿ ಅಂತ ತುಂಬ ಚೆನ್ನಾಗಿತ್ತು ಲಂಚ್ ಸ್ಪಾಟ್ ಇದು. ಇದು ಬಂದು ಕಣ್ಣೂರ್ ಹತ್ರನೇ ಬರುತ್ತೆ. ಅಂದರೆ ಮೇಯ್ನು ಬೀಚ್ ಏನಿತ್ತು ಅದರಿಂದ ಸ್ವಲ್ಪ ದೂರನೇ ಇದೆ. ನಾವು ಈ ಜಾಗಕ್ಕೆ ಹೋಗಿ ಇಲ್ಲಿ different different type of food ಎಲ್ಲ ಟ್ರೈ ಮಾಡಿದ್ವಿ. ಇದು ಲೇಸ್ ಶವರ್ಮಾ ಅಂತ ಟ್ರೈ ಮಾಡಿದ್ವಿ. ಇದು ಆ್ಯಕ್ಚುಲಿ ಬೆಂಗಳೂರಲ್ಲೂ ನೋಡಿದ್ದೆ, ಇಲ್ಲೊಂದ್ಸರಿ ಟೇಸ್ಟ್ ಮಾಡೋಣ ಅಂತ ಮಾಡಿದೆ. ಆದರೆ ಇವರು ಬರೀ 5 ರೂಪಾಯಿ ಚಿಪ್ಸ್ ಪ್ಯಾಕೆಟಲ್ಲಿ ಶವರ್ಮಾ ಹಾಕ್ಕೊಡ್ತಾರೆ. ನಮ್ಮ ಬೆಂಗಳೂರು ಕಡೆ ದೊಡ್ಡದು 20 ರೂಪಾಯಿ 50 ರೂಪಾಯಿ ಚಿಪ್ಸ್ ಪ್ಯಾಕೆಟ್ ಎಲ್ಲ ಹಾಕ್ಕೊಡ್ತಾರೆ. ಸೊ ಇಲ್ಲಿ ಊಟ ಎಲ್ಲ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಬಜೆಟ್ ಆಗಿತ್ತು. ನಾವು ಫಸ್ಟ್ ಡೇ ಲಂಚ್ ಚೂಸ್ ಮಾಡಿದ ಜಾಗ ಬಂದು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗಿತ್ತು, ಬರ್ಕಾ ರೆಸ್ಟೋರೆಂಟ್ ಅಂತ. ಬಟ್ ಇದು ನಮಗೆ ಅಷ್ಟೊಂದೇನು ಕಾಸ್ಟ್ಲಿ ಅನಿಸ್ಲಿಲ್ಲ. We enjoyed the food and it was within the budget. ಇಲ್ಲಿ ಊಟ ಮುಗಿಸ್ಕೊಂಡು ನಾವು ಆ್ಯಕ್ಚುಲಿ ಒಂದು ಟೆಂಪಲ್ಗೆ ಅಥವಾ ಒಂದು off road Manjumala view point ಅಂತ ಇದೆ, ಆಫ್ ರೋಡ್ಗೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಬಾಯ್ಸು ಬೇಡ, ಸ್ವಲ್ಪ ಬೀಚ್ ಹತ್ರ ಟೈಮ್ ಸ್ಪೆಂಡ್ ಮಾಡೋಣ, let's go, ಸ್ವಲ್ಪ ಟಯರ್ಡ್ ಆಗಿದ್ದೀವಿ, ಮಳೆನೂ ಸಿಕ್ಕಾಪಟ್ಟೆ ಇತ್ತು, ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ. ಸೊ ಅರ್ಲಿ ಪಾರ್ಟಿ ಸ್ಟಾರ್ಟ್ ಮಾಡೋಣ ಅಂದರು. ಸೊ ಹಾಗಾಗಿ ಬೇಗ ಬಂದ್ವಿ, ಒಂದು 7 ಗಂಟೆಗೆ ಬಂದ್ಬಿಟ್ವಿ. ಬಟ್ ಅದು ಬೀಚ್ ರೋಡು ಬಂದು ತುಂಬ ಹ್ಯಾಪ್ನಿಂಗ್ ಆಗಿತ್ತು ಸ್ನೇಹಿತರೆ. ಏನು ಕಲರ್ಫುಲ್ ಆಗಿತ್ತು ಅಂದರೆ, ಓ ಸಮುದ್ರ ನೋಡೋದ ಇಲ್ಲಿ ಕಲರ್ ನೋಡೋದ ಏನು ಗೊತ್ತೇ ಆಗ್ತಾ ಇರಲಿಲ್ಲ, ಆ ಥರ ಕನ್ಫ್ಯೂಸ್ ಆಗಿಬಿಟ್ಟಿದ್ವಿ ಎಲ್ಲರೂ. ಬಟ್ ಒಳ್ಳೆ ಮಸ್ತಾಗಿ ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ. It was a beautiful ಒಂದು ಪ್ಯಾಕೇಜ್ ಅಂತ ಹೇಳ್ಬೋದು. ಫನ್, ಅಡ್ವೆಂಚರ್, ಮಳೆ, ಫಾಗು ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಆ ಒಂದು ವಾಟರ್ ಫಾಲ್ಸ್ಗೆ ಹೋಗ್ತಾ ರೂಟ್ ಏನಿದೆ, it was fantastic. Literally enjoyed every moment of it ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ಇಷ್ಟೆಲ್ಲ ಮಾಡಿ ನಾವು ಮಾರನೇ ದಿವಸ ಮತ್ತೆ ಬೆಳಗ್ಗೆ ಮಾರ್ನಿಂಗ್ಸ್ಗೆ ಬೀಚ್ ಹತ್ರ ಹೋದ್ವಿ. ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ಚೆಕ್ಔಟ್ ಆಗಿದ್ದೀವಿ. ಒಂದು 70 ಕಿಲೋಮೀಟರ್ಸ್ ದೂರದಲ್ಲಿದ್ದೀವಿ ಕಲ್ಪೆಟ್ಟಾಗೆ. ವಯನಾಡ್ ರೂಟ್ ತಗೊಂತಾ ಇದೀವಿ. ಅದು ತಗೊಂಡು ಮುತಂಗ ಫಾರೆಸ್ಟ್ ಮೇಲೆ ಚಾಮರಾಜನಗರ ಹೋಗಿ ಅಲ್ಲಿಂದ ಮಳವಳ್ಳಿ ರೂಟಲ್ಲಿ ಹೋಗ್ಬರೋಣ ಅಂತ. Since it's a long weekend, it's gonna be huge crowd in Mysuru road. ಹಾಗಾಗಿ ಅಲ್ಲಿ ಹೋಗೋದು ಬೇಡ ಅಂದ್ಬಿಟ್ಟು ಈ ಕಡೆ ಮಳವಳ್ಳಿ ರೂಟ್ ತಗೊಂಡ್ಬಿಟ್ಟು ಹೋಗ್ಬಿಡೋಣ ಅಂತ ಪ್ಲಾನ್ ಇರೋದು ಸ್ನೇಹಿತರೆ. So this was our Kannur trip. Thank you so much for each and everyone who are part of this ride. Thank you so much for all the viewers also. ತುಂಬ ಖುಷಿ ಆಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. Even after taking a long break from YouTube, you guys are still watching my videos and enjoying the same vibe. Content ಹೋಗ್ತಾ ಹೋಗ್ತಾ ತುಂಬ ಪಾಲಿಶ್ ಆಗಿರುತ್ತೆ. ನಾವು ಇವಾಗ ಒಂದು 2 ವರ್ಷ ಹಿಂದೆ, wow, super in the market in the Majestic ಇವನು. 2 ವರ್ಷ ಹಿಂದೆ ಕಂಟೆಂಟ್ ಹೇಗಿತ್ತು ಅಂದರೆ, it was more of immature content, more of like friendship, ಅದು ಇದು ಫ್ರೆಂಡ್ಸಿಗೆ ರೇಗಿಸ್ಕೊಂಡು ಆ ಥರ ಇತ್ತು. ಇವಾಗ ಸ್ವಲ್ಪ ಪಾಲಿಶ್ಡ್ ಆಗಿದೆ. It's more professional and mature content ಅಂತ ನಾನು ಭಾವಿಸ್ತೀನಿ. Because at the end of the day, the videos which I make should satisfy me. ನನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಕ್ರಾಸ್ ಮಾಡಿದ್ಮೇಲೆ ಅದು ಯೂಟ್ಯೂಬ್ಗೆ ಹೋಗೋದು. ಸುಮ್ಮ ಆಲ್ ಕಂಟೆಂಟ್ ಏನೋ ಒಂದು ಹಾಕ್ಬೇಕು ಅಂತ I never post on YouTube. The video should absolutely satisfy my requirements. ಒಂದು ವಿಡಿಯೋ ನೋಡ್ತಾ ಇದ್ರೆ ನಾ ರೈಡ್ನ ಮತ್ತೆ ವಿಸಿಟ್ ಮಾಡ್ಬೇಕು ನಾನು, ಆ ಥರ ಇರ್ಬೇಕು ನನಗೆ. ಹಾಗಾಗಿ I always wait for the right content to post on social media. ಈ ವ್ಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಹಾಗಾಗಿ ಬೇಗ ಪೋಸ್ಟ್ ಮಾಡ್ತಾ ಇದ್ದೀನಿ. ನನ್ನ ಹಿಂದೆ NS 200 bro ಅವರು ಇದ್ದಾರೆ. I should really appreciate the NS 200 rider. ತುಂಬ ಚೆನ್ನಾಗಿ ಗಾಡಿ ಓಡಿಸ್ತಾ ಇದ್ದಾರೆ. ಯೂಶಲಿ ಹೊಸಬ್ರು ಹಿಂದೆ ಟೇಲ್ಗೆ ಕಚ್ಕೊಂತಾರೆ, ಇವ್ರೇನು ಕಚ್ಕೊಳ್ತಾರೆ, ನನಗೂ ಈಕ್ವಲ್ ಆಗಿ ಸ್ಪೇಸ್ ಬಿಟ್ಟಿದ್ದಾರೆ. I really like the skills. ವಾ, ಕೊಡ್ರೋ ಅಣ್ಣಂಗೆ ಅವಾರ್ಡ್. ಯಾವ ಥರ ಸ್ನೇಹಿತರೆ ಇದು ಫಾಗು, ಟ್ರಾಫಿಕ್ಕು, ಏರ್ಪಿನ್ನು ಏನೋ ಆಗಿದೆಯಾ ಅಲ್ಲಿ? ಇರಿ ಅಂತವನು ಆ ಕಡೆ ಇಳಿಸ್ಬಿಟ್ಟವ್ರೆ. ಇಲ್ಲಿ 5 ಏರ್ಪಿನ್ ಬೆಂಡ್ ಬರುತ್ತೆ ಸ್ನೇಹಿತರೆ. ಪಲಚುರಂ ರಿಸರ್ವ್ ಇದು. ಸಖತ್ತಾಗಿದೆ ವೆದರು, ಫಾಗು, ಮಳೆ, ಹಸಿರು ಉಸಿರು, ಜಾಲಿ. ಓ, ಫಾಲ್ಸ್ ಬೇರೆ ಐತೆ. ಅಯ್ಯೋ ಸ್ನೇಹಿತರೆ, ಏನು ಇಡೀ ಫಾಲ್ಸ್ ಅದು? ಓಹೋ ಹೋ ಹೋ, ಕ್ಯಾಮ್ರಾ ಕಾಣಿಸ್ತಿಲ್ಲ ಅನ್ಸುತ್ತೆ ಸ್ನೇಹಿತರೆ. ಬ್ರೌನ್ ಆಗ್ಬಿಟ್ಟಿರೋದು ಫಾಲ್ಸು.
ಓ, ಈ ಥರ ಹಳ್ಳ ಇದೆ ಪಾಪ, ಏನು ಮಾಡ್ತಾನೆ ಹೇಳಿ ಬಸ್ ಅವನು. ಕಿಂಗ್ ಆಫ್ ಕಿಷ್ಕಿಂದ ಅಂತೆ ಗುರು, ಕ್ರೇಜಿ. ಇನ್ನೇನು ಕಲ್ಪೆಟ್ಟ ರೀಚ್ ಆಗಾಗ 22 ಕಿಲೋಮೀಟರ್ ಇದೆ. ಪೆಟ್ರೋಲ್ ಹಾಕ್ಸೋಣ ಅಂತ ನಿಲ್ಲಿಸಿದೆ. 106 ರೂಪಾಯಿ ಸ್ನೇಹಿತರೆ ಇಲ್ಲಿ ಪೆಟ್ರೋಲ್ 1 ಲೀಟ್ರು. ಡೆನ್ಸಿಟಿ 755.9 ಇದೆ, 2 ರೂಪಾಯಿ ಡಿಫ್ರೆನ್ಸು. ಸೊ ನಮ್ಮ ಜೊತೆ ವಿಶ್ರಾಮು ದೇವ ಗಾಡಿ ಕಚ್ಕೊಳ್ಳೋದು ನಾರ್ತ್ ಈಸ್ಟಲ್ಲೇ ಗೊತ್ತು ನನಗೆ ಗಾಡಿ. ಬಟ್ NS 200 ಸ್ನೇಹಿತರೆ ನಮ್ಮ ಜೊತೆ ಕಚ್ಕೊಂಡಿರೋದು ಅಂಬರೀಶ್.
ಅಂಬರೀಶ್.
ಅಂಬರೀಶ್ ಸ್ನ್ಯಾಪ್ ಇಟ್ಕೊಂತೀನಿ ಬ್ರೋ, ಮರೆಯಲ್ಲ ನಿಮ್ದು. ಕ್ರೇಜಿ ರೈಡರ್. NS 200 ಅಲ್ಲಿ ನಮ್ಮ ಜೊತೆ ಬಂದಿರೋದು ಗ್ರೇಟ್. ಆಕ್ಚುಲಿ NS 200 ಹೋಗತ್ತೆ ಗೊತ್ತು, but it depends upon the rider. Rider ಮುಖ್ಯ ಯಾವತ್ತು ಗಾಡಿಗೆ.
Gowtham Naidu ಅವರೇ ನನಗೆ ಸರ್ಟಿಫೈಡ್ ಮಾಡಿಬಿಟ್ರು. ಸೊ ಇನ್ನು ನೆಕ್ಸ್ಟ್ ರೈಡ್ಗೆ ನೀವು ಹೇಳಿದಾಗೆ ಗೋವಾ ಏನೋ ಪ್ಲಾನ್ ಮಾಡ್ತಿದ್ದೀರಲ್ಲ, ಅದು ಆದರೆ ಡೆಫಿನೆಟ್ ಆಗಿ ನೋಡೋಣ, ಅಪ್ಗ್ರೇಡ್ ಮಾಡ್ಕೊಂಡು ಬರ್ತೀನಿ.
ಹೌದು ಬ್ರೋ, ಹೌದು. ಓಕೆ, ಹೆವಿ ಟ್ರಾಫಿಕ್ ಇತ್ತು. ಕಾರ್ ಅವರು ಯಾವಾಗ ಬರ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ, ಅಷ್ಟು ಟ್ರಾಫಿಕ್ ಇತ್ತು. ಒಳ್ಳೆ ಟ್ರೈನ್ ತರ ಒಂದಿಂದೆ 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 ಗಾಡಿ ಇತ್ತು. ಆಕ್ಚುಲಿ ನಾವು ಟೂ ವೀಲರ್ ಓಡಿಸ್ತಾ ಇರೋದಕ್ಕೆ ಇವತ್ತು ಲಕ್ಕಿ ಫೀಲ್ ಮಾಡ್ತಾ ಇದೀವಿ.
ಒಳ್ಳೆ ವಿಷಯ ಏನಂದ್ರೆ ಕಾರವರು ಈ ಕಡೆ ಫುಲ್ ರೈಟ್ ಅಲ್ಲಿ ಒಬ್ರು ಬಂದಿಲ್ಲ, ಖಾಲಿ ರೋಡು.
ಒಬ್ರು ಕರೆಕ್ಟಾಗಿ 200 ಕಿಲೋಮೀಟರ್ ಇದೆ ಮನೆಗೆ. 100 ಕಿಲೋಮೀಟರ್ಗೆ ಒಂದು ಪಿಟ್ ಸ್ಟಾಪ್ ಕೊಟ್ಬಿಟ್ಟು ಅಲ್ಲಿಂದ ನಾವು ಒಂದೇ ಡಿಸ್ಪೋಸ್ ಹೇಳ್ಬಿಟ್ಟು ಪಾಸ್ ಆಗ್ತೀವಿ ಸ್ನೇಹಿತರೆ. ಅಂಡ್ ಬ್ಯಾಟ್ರಿ ಕೂಡ ಇನ್ನೇನು ಖಾಲಿ ಆಗುತ್ತೆ. ಸೊ ಎಷ್ಟು ರೆಕಾರ್ಡ್ ಮಾಡೋಕ್ಕಾಗೋದೋ ಅಷ್ಟು ನಿಮ್ಗೆ ತೋರಿಸ್ತೀನಿ ಬನ್ನಿ. ಮಳೆ ಯಾವ ತರ ಬರ್ತಾ ಇರೋದು ಗೊತ್ತಾ, ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಆ ತರ ಬರ್ತಾ ಇರೋದು. ವಿಸಿಬಿಲಿಟಿನೇ ಇಲ್ಲ ಗುರು, ಆ ಥರ ಮಳೆ. My god, just 90 kilometers away from ಮನೆ. ಏನ್ ಹೇಳಿ ಮಳೆ, ಯಪ್ಪ ಕ್ರೇಜಿ ಗುರು. ಈ ಥರ ಮಳೆಯಲ್ಲಿ ಓಡಿಸಿ ಬೇಜಾನ್ ದಿವಸ ಹೋಗಿತ್ತು ಅನ್ಕೊಳ್ಳಿ, ಆ ಥರ ಮಳೆ ಕೊಡ್ತಾ ಇರೋದು ಇದು. ಲಾಸ್ಟ್ ಇಯರು ಗೋಕರ್ಣದಲ್ಲಿ ನಮ್ಗೆ ಈ ಮಳೆ ಸಿಕ್ಕಿತ್ತು, ಈ ವರ್ಷ ಕನಕಪುರದ ಹತ್ರನೇ ಸಿಗ್ತಾ ಇದೆ ಸ್ನೇಹಿತರೇ. ಓಕೆ ಫ್ರೆಂಡ್ಸ್, ಇನ್ನೇನು ವ್ಲಾಗ್ ಮಾಡೋಕ್ಕಾಗಲ್ಲ, ಸೊ ಹಾಗಾಗಿ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಪ್ರೀತಿಯ Gowtham Naidu signing off from GN Talkies. Good bye. So ಆರಾಮಾಗಿ ಜಾಲಿಯಾಗಿ ಓಡಿಸ್ಕೊಂಡು ನಾನು ಈ ಮಳೆಯಲ್ಲಿ ಮನೆ ಸೇರ್ಕೊಂತೀನಿ.